ಕರ್ನಾಟಕದ ಒಂದು ಚಿಕ್ಕ ಹಳ್ಳಿಯಲ್ಲಿ ರಾಮಯ್ಯನ ಮನೆಯಿತ್ತು. ಮಣ್ಣಿನ ಮನೆ, ಮುಂಭಾಗದಲ್ಲಿ ತುಳಸಿ ಕಟ್ಟಿ, ಹಿಂಭಾಗದಲ್ಲಿ ಒಂದು ಮಾವಿನ ಮರ. ಆ ಮನೆಯಲ್ಲಿದ್ದವರು ನಾಲ್ವರು. ವಯಸ್ಸಾದ ತಾಯಿ ಲಕ್ಷ್ಮಮ್ಮ, 5 ವರ್ಷದ ಮಗ ಚಿನ್ನು, ಗರ್ಭಿಣಿ ಹೆಂಡತಿ ಸೀತಾ ಮತ್ತು ಗಡಿಯಲ್ಲಿದ್ದ ಸೈನಿಕ ರಾಮಯ್ಯ. ರಾಮಯ್ಯ ದೇಶದ ಗಡಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ. ಹಿಮದಿಂದ ಮುಚ್ಚಿದ ಪರ್ವತಗಳಲ್ಲಿ ನಿಂತು ಗಾಳಿಯ ಶೀತವನ್ನು, ಗುಂಡಿನ ಭಯವನ್ನು ಎದುರಿಸುತ್ತಾ ತನ್ನ ದೇಶವನ್ನು ಕಾಪಾಡುತ್ತಿದ್ದ. ಆದ್ರೆ ಅವನ ಮನಸ್ಸು ಮಾತ್ರ ಸದಾ ತನ್ನ ಹಳ್ಳಿಯ ಮನೆಯಲ್ಲೇ ಇತ್ತು. ಗರ್ಭಿಣಿ ಹೆಂಡತಿ, ಪುಟ್ಟ ಮಗ, ವಯಸ್ಸಾದ ತಾಯಿ ಇವರ ನೆನಪು ಅವನಿಗೆ ಪ್ರತಿದಿನ ಬಲ ನೀಡುತ್ತಿತ್ತು. ಹಳ್ಳಿಯಲ್ಲಿ ಸೀತಾಳಿಗೆ ದಿನಗಳು ತುಂಬಾ ಕಷ್ಟವಾಗುತ್ತಿದ್ದವು. ಗರ್ಭದ 9ನೇ ತಿಂಗಳು ಹತ್ತಿರವಾಗುತ್ತಿದ್ದಂತೆ ಅವಳ ದೇಹ ದಣಿವಿನಿಂದ ನಲುಗುತ್ತಿತ್ತು. ರಾಮಯ್ಯ ಹತ್ತಿರ ಇರಲಿಲ್ಲ. ತಾಯಿ ಲಕ್ಷ್ಮಮ್ಮ ವಯಸ್ಸಿನ ಕಾರಣದಿಂದ ಹೆಚ್ಚು ಕೆಲಸ ಮಾಡಲು ಆಗುತ್ತಿರಲಿಲ್ಲ. ಚಿನ್ನು ದಿನವೆಲ್ಲ ಅಪ್ಪನ ನೆನಪಿನಲ್ಲಿ ಅಳುತ್ತಾ, "ಅಮ್ಮ, ಅಪ್ಪ ಯಾವಾಗ ಬರ್ತಾರೆ?" ಎಂದು ಕೇಳುತ್ತಿದ್ದ. ಸೀತಾ ಅವನ ತಲೆಯ ಮೇಲೆ ಕೈಯಿಟ್ಟು, "ನಮ್ಮಪ್ಪ ದೇಶಕ್ಕಾಗಿ ಹೋರಾಡ್ತಾ ಇದ್ದಾರೆ ಕಣೋ, ಅವರು ಬಂದ್ರೆ ನಮ್ಗೆಲ್ಲ ಹೆಮ್ಮೆ ಆಗ್ಬೇಕು" ಎಂದು ಸಮಾಧಾನಪಡಿಸುತ್ತಿದ್ದಳು. ಆದ್ರೆ ಆ ಮಾತುಗಳ ಹಿಂದಿನ ನೋವು ಅವಳ ಕಣ್ಣೀರಲ್ಲಿ ಮಿಂಚುತ್ತಿತ್ತು. ಒಂದು ದಿನ ಭಾರಿ ಮಳೆ ಸುರಿಯಿತು. ಮನೆಯ ಮೇಲ್ಛಾವಣಿಯಿಂದ ನೀರು ಚುರುಕಾಡುತ್ತಿತ್ತು. ಲಕ್ಷ್ಮಮ್ಮ ತನ್ನ ದಂಡೆಯ ಸಹಾಯದಿಂದ ಮಣ್ಣಿನ ಗೋಡೆಗೆ ಮಣ್ಣನ್ನು ಒತ್ತುತ್ತಾ, "ನಮ್ಮಗ ಇದ್ರೆ ಈ ಮನೆ ಕ್ಷಣದಲ್ಲಿ ಸರಿಪಡಿಸ್ತಿದ್ದ" ಎಂದು ನಿಟ್ಟುಸಿರು ಬಿಡುತ್ತಿದ್ದಳು. ಸೀತಾ ಗರ್ಭಿಣಿಯಾಗಿದ್ದರೂ ನೀರು ಒಳಗೆ ಬರದಂತೆ ಪಾತ್ರೆಗಳನ್ನು ಇಟ್ಟು ತಡೆಯುತ್ತಿದ್ದಳು. ಚಿನ್ನು ತಾಯಿಗೆ ಸಹಾಯ ಮಾಡಬೇಕೆಂದು ಚಿಕ್ಕ ಚಿಕ್ಕ ಬಟ್ಟೆಗಳನ್ನು ತಂದು ಹಾಕುತ್ತಿದ್ದ. ಅಂದು ರಾತ್ರಿ ಗಡಿಯಲ್ಲಿದ್ದ ರಾಮಯ್ಯನಿಗೂ ಆ ಮಳೆಯ ಸುದ್ದಿ ತಲುಪಿತು. ಅವನು ಫೋನ್ನಲ್ಲಿ ಸೀತಾಳನ್ನು ಕೇಳಿದಾಗ, "ನಾವು ಚೆನ್ನಾಗಿದ್ದೇವೆ" ಎಂದು ಅವಳು ಧೈರ್ಯ ತೋರಿಸಿದಳು. ಆದ್ರೆ ಅವಳ ಧ್ವನಿಯಲ್ಲಿರುವ ಕಳವಳ ರಾಮಯ್ಯನಿಗೆ ಸ್ಪಷ್ಟವಾಗಿತ್ತು. ಅವನು ತನ್ನ ಕೈಯಲ್ಲಿದ್ದ ರೈಫಲನ್ನು ಗಟ್ಟಿಯಾಗಿ ಹಿಡಿದುಕೊಂಡು, "ನಾನು ಇಲ್ಲಿದ್ರೂ ನನ್ನ ಪ್ರಾಣ ನಿಮ್ಮೊಂದಿಗೆ ಇದೆ" ಎಂದು ಮನಸ್ಸಿನಲ್ಲಿ ಹೇಳಿಕೊಂಡ. ದಿನಗಳು ಕಳೆಯುತ್ತಿದ್ದಂತೆ ಸೀತಾಳಿಗೆ ಪ್ರಸವ ಸಮಯ ಹತ್ತಿರವಾಯಿತು. ಹಳ್ಳಿಯ ಆಸ್ಪತ್ರೆ ದೂರದಲ್ಲಿತ್ತು. ಲಕ್ಷ್ಮಮ್ಮನಿಗೆ ನಡೆಯಲು ಕಷ್ಟ, ಚಿನ್ನು ಚಿಕ್ಕವನು. ಅಂತಹ ಸಮಯದಲ್ಲಿ ಪಕ್ಕದ ಮನೆಯ ಗೌರಮ್ಮ ಅಕ್ಕ ನೆರವಿಗೆ ಬಂದಳು. ಅವಳು ಸೀತಾಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಸಹಾಯ ಮಾಡಿದಳು. ಹೆರಿಗೆ ಸಮಯದಲ್ಲಿ ಸೀತಾ ನೋವಿನಿಂದ ತತ್ತರಿಸುತ್ತಿದ್ದಾಗ ಅವಳ ಕಿವಿಯಲ್ಲಿ ರಾಮಯ್ಯನ ಮಾತುಗಳು ಗೂಂಜಿದವು. "ನೀನು ಧೈರ್ಯವಂತೆ ಸೀತಾ, ನಮ್ಮ ಮಗುವು ಸುರಕ್ಷಿತವಾಗಿ ಹುಟ್ಟುತ್ತಾನೆ" ಎಂದು. ಆ ಕ್ಷಣದಲ್ಲಿ ಗಡಿಯಲ್ಲಿ ರಾಮಯ್ಯ ಗಸ್ತು ಹಾಕುತ್ತಾ ಇದ್ದ. ಶತ್ರುಗಳ ಗುಂಡಿನ ಸದ್ದು, ಹಿಮದ ತೀವ್ರ ಚಳಿ. ಆದ್ರೆ ಅವನ ಮನಸ್ಸು ಮಾತ್ರ ಆಸ್ಪತ್ರೆಯ ಹಾಸಿಗೆಯ ಮೇಲೆ ಮಲಗಿದ್ದ ಸೀತಾಳ ಬಳಿಯಿತ್ತು. ಅವನು ದೇವರಿಗೆ ಪ್ರಾರ್ಥನೆ ಮಾಡುತ್ತಾ, "ನನ್ನ ಕುಟುಂಬವನ್ನು ಕಾಪಾಡು, ನಾನು ನನ್ನ ಕರ್ತವ್ಯವನ್ನು ನಿಭಾಯಿಸುತ್ತೇನೆ" ಎಂದು ಕಣ್ಣೀರಿನಿಂದ ಬೇಡಿಕೊಂಡ.
ಕೊನೆಗೂ ಒಂದು ಹೆಣ್ಣು ಮಗು ಜನಿಸಿತು. ಸೀತಾಳ ಕಣ್ಣಲ್ಲಿ ಸಂತೋಷದ ಕಣ್ಣೀರು. ಚಿನ್ನು ತನ್ನ ತಂಗಿಯನ್ನು ನೋಡಿ ಖುಷಿಯಿಂದ ನಗಿದ. ಲಕ್ಷ್ಮಮ್ಮ ದೇವರಿಗೆ ಕೈಜೋಡಿಸಿ, "ನಮ್ಮ ಮನೆಗೆ ಮತ್ತೆ ಬೆಳಕು ಬಂತು" ಎಂದು ಹೇಳಿದರು. ಆದರೆ ಆ ಸಂತೋಷದಲ್ಲೂ ರಾಮಯ್ಯ ಇಲ್ಲದ ನೋವು ಮಡುಗಟ್ಟಿತ್ತು. ಸೀತಾ ಫೋನ್ ಮೂಲಕ ಈ ಸುದ್ದಿ ರಾಮಯ್ಯನಿಗೆ ಹೇಳಿದಾಗ ಅವನ ಕಣ್ಣುಗಳು ತೇವವಾಯಿತು. ಗಡಿಯ ಮೇಲೆ ನಿಂತ ಸೈನಿಕ ಆ ಕ್ಷಣದಲ್ಲಿ ತಂದೆಯಾಗಿ, ಗಂಡನಾಗಿ, ಮಗನಾಗಿ ಹೃದಯದಿಂದ ನಗಿದ. "ನಮ್ಮ ಮಗಳು ಸುರಕ್ಷಿತವಾಗಿದ್ದಾಳೆ ಅಂದ್ರೆ ನಾನು ಇಲ್ಲಿ ಇನ್ನೂ ಗಟ್ಟಿಯಾಗಿ ನಿಲ್ಲಬಹುದು" ಎಂದನು. ಹಳ್ಳಿಯಲ್ಲಿ ಜೀವನ ಹೋರಾಟವಾಗಿತ್ತು. ಬೆಳೆ ಕಡಿಮೆಯಾಗಿತ್ತು, ಹಣದ ಸಮಸ್ಯೆ, ಆರೋಗ್ಯದ ಚಿಂತೆ. ಲಕ್ಷ್ಮಮ್ಮ ತಾಯಿಯಾಗಿ ಮೊಮ್ಮಕ್ಕಳನ್ನು ನೋಡಿಕೊಳ್ಳುತ್ತಾ ತನ್ನ ನೋವನ್ನು ಮರೆತಳು. ಸೀತಾ ತನ್ನ ಗಂಡನಿಲ್ಲದ ಮನೆಯ ಜವಾಬ್ದಾರಿಯನ್ನು ಧೈರ್ಯದಿಂದ ಹೊತ್ತುಕೊಂಡಳು. ಚಿನ್ನು ಅಪ್ಪನ ಫೋಟೋವನ್ನು ಹಿಡಿದುಕೊಂಡು, "ನಾನು ದೊಡ್ಡವನಾದ ಮೇಲೆ ಅಪ್ಪನಂತೆ ಸೈನಿಕ ಆಗ್ತೀನಿ" ಎಂದು ಹೇಳುತ್ತಿದ್ದ. ಒಂದು ದಿನ ಹಳ್ಳಿಯಲ್ಲಿ ದೇಶಭಕ್ತಿ ಕಾರ್ಯಕ್ರಮ ನಡೆಯಿತು. ಮಕ್ಕಳು ಸೈನಿಕರ ಬಗ್ಗೆ ಭಾಷಣ ಮಾಡಿದರು. ಚಿನ್ನು ವೇದಿಕೆಗೆ ಹತ್ತಿ ತನ್ನ ಮುಗ್ಧ ಧ್ವನಿಯಲ್ಲಿ, "ನನ್ನಪ್ಪ ಗಡಿಯಲ್ಲಿದ್ದಾರೆ, ಅವರು ನಮಗೆ ಸುರಕ್ಷತೆ ಕೊಡ್ತಿದ್ದಾರೆ, ನಾನು ಅವರ ಮೇಲೆ ತುಂಬಾ ಹೆಮ್ಮೆ ಪಡ್ತೀನಿ" ಎಂದಾಗ ಸೀತಾಳ ಕಣ್ಣೀರುಗಳಿಂದ ಕಣ್ಣೀರು ಸುರಿಯಿತು. ಆದರೆ ಅದು ದುಃಖದ ಕಣ್ಣೀರಲ್ಲ, ಹೆಮ್ಮೆಯ ಕಣ್ಣೀರು. ಅದೇ ಸಮಯದಲ್ಲಿ ಗಡಿಯಲ್ಲಿದ್ದ ರಾಮಯ್ಯ ತನ್ನ ಸಹಸೈನಿಕರ ಜೊತೆ ನಿಂತು ದೇಶದ ಧ್ವಜವನ್ನು ನೋಡುತ್ತಾ ತನ್ನ ಮನೆಯ ಚಿತ್ರವನ್ನು ಮನಸ್ಸಿನಲ್ಲಿ ಕಟ್ಟಿಕೊಂಡ. "ನನ್ನ ತಾಯಿ, ಹೆಂಡತಿ, ಮಕ್ಕಳು ನನಗಾಗಿ ಹೋರಾಡುತ್ತಿದ್ದಾರೆ, ಅವರ ಶಕ್ತಿಯೇ ನನ್ನ ಶಕ್ತಿ" ಎಂದುಕೊಂಡನು. ಈ ರೀತಿ ಗಡಿಯಲ್ಲಿದ್ದ ಸೈನಿಕನ ಹೋರಾಟವು ಹಳ್ಳಿಯ ಮನೆಯೊಳಗಿನ ಮಹಿಳೆಯರು ಮತ್ತು ಮಕ್ಕಳ ಹೋರಾಟವೂ ಒಂದೇ ಆಗಿತ್ತು. ಒಬ್ಬನು ಗಡಿಯನ್ನು ಕಾಪಾಡುತ್ತಿದ್ದ, ಇವರು ಮನೆಯ ಗೌರವ, ಸಂಸಾರದ ಬೆಳಕನ್ನು ಕಾಪಾಡುತ್ತಿದ್ದರು. ದೂರ ಇದ್ದರೂ ಅವರ ಹೃದಯಗಳು ಒಂದೇ ಧ್ವನಿಯಲ್ಲಿ ತಟ್ಟುತ್ತಿದ್ದವು: ದೇಶ, ಕುಟುಂಬ ಮತ್ತು ತ್ಯಾಗದ ಧ್ವನಿ. ರಾಮಯ್ಯ ಮನೆಗೆ ಬರುವ ದಿನದ ನಿರೀಕ್ಷೆಯಲ್ಲಿ ಸೀತಾ ಪ್ರತಿದಿನ ದೀಪ ಹಚ್ಚುತ್ತಾ ಪ್ರಾರ್ಥಿಸುತ್ತಿದ್ದಳು. ಲಕ್ಷ್ಮಮ್ಮ ಮನಿಕನಾಗಿ ಮಂತ್ರ ಹೇಳುತ್ತಿದ್ದರು. ಚಿನ್ನು ಮತ್ತು ಪುಟ್ಟ ಮಗು ಅಪ್ಪನ ಕಥೆಗಳನ್ನು ಕೇಳುತ್ತಾ ನಿದ್ರೆ ಮಾಡುತ್ತಿದ್ದರು. ಗಡಿಯಲ್ಲೊಬ್ಬ ಸೈನಿಕ, ಹಳ್ಳಿಯಲ್ಲೊಂದು ಕುಟುಂಬ. ಇವರಿಬ್ಬರ ನಡುವೆ ದೂರ ಇದ್ದರೂ ತ್ಯಾಗ ಮತ್ತು ಪ್ರೀತಿ ಅವರನ್ನು ಒಂದು ಮಾಡಿತ್ತು. ಅವರ ಹೋರಾಟವೇ ಈ ದೇಶದ ನಿಜವಾದ ಶಕ್ತಿ.